ನಮಸ್ಕಾರ ಎಲ್ಲ ಕನ್ನಡದ ಮನಸ್ಸುಗಳಿಗೆ. ತಾವೆಲ್ಲ ಗಮನಿಸಿದ ಹಾಗೆ ಬೆಳಗಾವಿಯಲ್ಲಿ ಮತ್ತೆ ಎಮ್ ಇ ಎಸ್ನ ಪುಂಡಾಟಿಕೆ ಹೆಚ್ಚಾಗೋ ರೀತಿ ಎಲ್ಲ ಆ, ಗೋಚರಿಸ್ತಾ ಇದೆ. ಯಾಕಂತಂದ್ರೆ ಏನು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಹಾಗೂ ಕಾನೂನು ಮತ್ತು ಸಂಸದೀಯ ಸಚಿವರು ಹಾಗೂ ಬೆಳಗಾವಿ ಅಥವಾ ಕರ್ನಾಟಕ ಗಡಿ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಬಂದು ಕನ್ನಡ ಪರ ಸಂಘಟನೆಗಳ ಜೊತೆ ಮೇ ಸಭೆಯನ್ನು ಮಾಡಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ವಿಚಾರವಾಗಿ ಮತ್ತು ಕನ್ನಡ ಅನುಷ್ಠಾನ ವಿಚಾರವಾಗಿ ಬಹಳಷ್ಟು ಆ, ಕಾರ್ಯಕ್ರಮಗಳು ಬೆಳಗಾವಿಯಲ್ಲಿ ನಡೀತಿರುವ ಹೊತ್ತಿನಲ್ಲಿ ಎಮ್ ಇ ಎಸ್ ತನ್ನ ಮುಟ್- ಪುಂಡಾಟಿಕೆಯನ್ನ ಮತ್ತು ಮೊಂಡಾಟವನ್ನ ಮಾಡಲಿಕ್ಕೆ ಮತ್ತೆ ತನ್ನ ಪ್ರಯತ್ನವನ್ನ, ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದೆ. ಆ, ಬೆಳಗಾವಿಯ ಮಹಾನಗರ ಆಯುಕ್ತರು, ಮಹಾಪೌರರು, ಉಪಮಹಾಪೌರರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಎಲ್ಲರನ್ನೂ ಪದೇ ಪದೇ ಭೇಟಿಯಾಗಿ ತಮ್ಮ ಮನವಿಯನ್ನ ಕೊಡೋದ್ರ ಮುಖಾಂತರ ಏನು ಸುಪ್ರೀಂ ಕೋರ್ಟ್ನಲ್ಲಿರುವಂತಹ ಎಂಟುನೂರ ಅರವತ್ತೈದು ಹಳ್ಳಿಗಳಲ್ಲಿ ಕನ್ನಡ ಕಡ್ಡಾಯವನ್ನ ಮಾಡಬಾರದು ಅಂತೇಳಿ ಆ, ತನ್ನ ಮನವಿಯನ್ನು ಕೊಡ್ತಾ ಇದೆ. ಆದರೆ ತಾನೆಲ್ಲೂ ಕನ್ನಡವನ್ನ ಬಳಕೆ ಮಾಡ್ತೀನಿ ಅಂತೇಳಿ ಹೇಳ್ತಾ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಈಗ ಮೊನ್ನೆ ಕೂಡ ಶನಿದೇವ ಮಂದಿರ ಹತ್ರ, ಬೆಳಗಾವಿಯಲ್ಲಿರುವಂತ ಕಪಿಲೇಶ್ವರ ಓವರ್ ಬ್ರಿಡ್ಜ್ ಹತ್ರ ಶನಿದೇವ ಮಂದಿರ ಹತ್ರ ಪಾಟೀಲ್ ಗಟ್ಲಿಯ ಯುವಕ ಮಂಡಳದ ಒಂದು ಗಣೇಶ ಆ, ಶುಭಾಶಯ ಫಲಕವನ್ನ ಪೂರ್ತಿ ಮರಾಠಿಯಲ್ಲಿ, ಅಲ್ಲಿ ಒಂದು ಅಕ್ಷರ ಕೂಡ ಕನ್ನಡ ಇರಲಿಲ್ಲ. ಆದ್ರೆ ಯುವಕ ಮಂಡಳ ರಚನೆಯಾಗಿದ್ದು, ಯುವಕ ಮಂಡಳ ರಜ ನೋಂದಣಿಯಾಗಿದ್ದು ಕರ್ನಾಟಕ ಸರ್ಕಾರದ ಅಧೀನದಲ್ಲಿ. ಆದರೆ ಕನ್ನಡವನ್ನ ಬಳಕೆ ಮಾಡದೆ ಮರಾಠಿಯಲ್ಲಿ ಮಾತ್ರ ಆ, ನಾಮಫಲಕವನ್ನ, ಶುಭಾಶಯ ಫಲಕವನ್ನ ಹಾಕಿ ಉದ್ದಟತನವನ್ನ ತೋರಿಸ್ತಾ ಇದ್ದಾರೆ. ಅದನ್ನ ಮಹಾನಗರ ಪಾಲಿಕೆ ಅಧಿಕಾರಿಗಳು ತೆರವುಗೊಳಿಸಿದ ನಂತರ ಮತ್ತೆ ಕೂಡ ಆ ನಾಮಫಲಕದೊಂದಿಗೆ ಹೆಚ್ಚುವರಿ ನಾಮಫಲಕವನ್ನ ಹಾಕಿ ಮತ್ತೆ ಕನ್ನಡ ವಿರೋಧಿತನವನ್ನ ಪ್ರದರ್ಶನ ಮಾಡೋದ್ರ ಮೂಲಕ ತಮ್ಮ ಉದ್ದಟತನವನ್ನ ಮೆರಿತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ಆಯುಕ್ತರು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಏನು ಸಮಗ್ರ ಭಾಷಾ ಕಾನೂನು ಇದೆ, ಆ ಕಾನೂನಿನ ಪ್ರಕಾರ ಕನ್ನಡ ಶತಾಯ ತಾಯಿ ಬೆಳಗಾವಿಯಲ್ಲಿ ಕಡ್ಡಾಯಗೊಳಿಸಲೇಬೇಕು. ಕಡ್ಡಾಯಗೊಳಿಸದೇ ಇದ್ರೆ ಕನ್ನಡ ಪರ ಸಂಘಟನೆಗಳಿದ್ದು ಬೀದಿಗೆ ಹೋರಾಟವನ್ನು ಮಾಡಬೇಕಾಗ್ತದೆ. ಕಾನೂನು ಸುವ್ಯವಸ್ಥೆ ಏನಾದರೂ ಹದಗೆಟ್ಟಿದ್ರೆ ಅದಕ್ಕೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆ ಅಧಿಕಾರಿಗಳೇ ಹೊಣೆಗಾರರಾಗಬೇಕಾಗ್ತದೆ. ಯಾಕಂತಂದ್ರೆ ಇಷ್ಟು ದಿನ ಬರೀ ನಾವು ಮರಾಠಿಯಲ್ಲಿ ನೋಡಿ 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 ಸಾಕಾಗಿ ಹೋಗಿದೆ. ನಾವು ಒಂದು ಬಾವುಟ ಹಚ್ಚಿದ್ರೆ, ನಾವು ಒಂದು ಆ, ಫಲಕ ಹಚ್ಚಿದ್ರೆ ಅದನ್ನು ತೆರವುಗೊಳಿಸಲಿಕ್ಕೆ ಪೊಲೀಸ್ ಇಲಾಖೆ ಮುಂದಾಗ್ತದೆ, ಮಹಾನಗರ ಪಾಲಿಕೆಗಳು ಮುಂದಾಗ್ತವೆ. ಆದರೆ ಮರಾಠಿಗರು, ಎಂ ಎಸ್ ಪುಂಡರು ತಮ್ಮ ಉದ್ದಟತನವನ್ನು ತೋರಿಸಿ, ಕನ್ನಡ ವಿರೋಧಿತನವನ್ನ ತೋರಿಸಿ ಮರಾಠಿಯಲ್ಲಿ ಹಾಕಿದ್ರೆ ಅದನ್ನ ತೆರವುಗೊಳಿಸುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ನಮ್ಮನ್ನ ಕನ್ನಡಿಗರನ್ನ ಕಾಡ್ತಾ ಇದೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ, ಆಯುಕ್ತರು ಕೂಡ ಗ- ಗಂಭೀರವಾಗಿ ಪರಿಗಣಿಸಬೇಕು. ನಾವು ಹೋರಾಟ ಮಾಡಿದ್ರೆ ಒಂದು ಕೇಸ್ ಹಾಕ್ತೀರಿ ಸ್ವಾಮಿಗಳು, ನೀವು ನಾವು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತೀರಿ, ಬೀದಿಗೆ ಬಂದ್ರೆ ಕೇಸ್ ಹಾಕ್ತೀರಿ.
ಕಾನೂನನ್ನ ಉಲ್ಲಂಘನೆ ಮಾಡ್ತಕ್ಕಂಥ ಮರಾಠಿ ಪುಂಡರಿಗೆ ಯಾಕೆ ನೀವು ಬುದ್ಧಿ ಕಲಿಸ್ತಾ ಇಲ್ಲ? ಯಾಕೆ ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ? ಯಾಕೆ ಯುವಕ ಮಂಡಳವನ್ನ ರದ್ದು ರದ್ದು ಮಾಡ್ತಾ ಇಲ್ಲ? ಅದಕ್ಕಾಗಿ ಆ ಯುವಕ ಮಂಡಳದ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಆಗ್ಲೇಬೇಕು. ಆ ಯುವಕ ಮಂಡಳವನ್ನ ರದ್ದು ಮಾಡಿಸ್ಬೇಕು. ಆ ಯುವಕ ಮಂಡಳಕ್ಕೆ ಯಾವುದೋ ಯಾವುದೇ ರೀತಿಯ ಆ, ಪೆಂಡಾಲ್ ಪರ್ಮಿಷನ್ ಆಗಿರ್ಬೋದು, ವಿದ್ಯುತ್ ಪರ್ಮಿಷನ್ ಆಗಿರ್ಬೋದು, ಇತರೆ ಸೌಕರ್ಯವನ್ನ ಮಹಾನಗರ ಪಾಲಿಕೆಯಿಂದ ಅಥವಾ ಹೆಸ್ಕಾಂ ವತಿಯಿಂದ ಮಾಡಿಕೊಡ್ದು. ಮಾಡಿಕೊಟ್ಟಿದ್ದೆ ಆದ್ರೆ ನಾವು ಎಲ್ಲಿ ಬೇಕಾದಲ್ಲಿ ನಾಮಫಲಕಗಳನ್ನು ಅಳವಡಿಸ್ತೀವಿ, ಎಲ್ಲಿ ಬೇಕಾದಲ್ಲಿ ಧ್ವಜಗಳನ್ನು ನೆಡುವಂತ ಕೆಲಸವನ್ನ ಕನ್ನಡ ಪರ ಸಂಘಟನೆಗಳು ಮಾಡಬೇಕಾಗ್ತದೆ. ಅದಕ್ಕಾಗಿ ನೀವು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪ- ಆ, ಮ- ಬೆಳಗಾವಿ ನಗರ ಪೊಲೀಸ್ ಆಯುಕ್ತರು ಮತ್ತು ಮೆ- ಬೆಳಗಾವಿ ನಗರ ಮಹಾನಗರ ಪಾಲಿಕೆಯ ಆಯುಕ್ತರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ನೀವೇನು ಆ ಕಾನೂನು ಬಾಹಿರ ಕೆಲಸವನ್ನು ಮಾಡ್ತಾ ಇಲ್ಲ. ಕಾನೂನು ಬಾಹಿರ ಕೆಲಸವನ್ನು ಮಾಡ್ತಾ ಇರೋರು ಎಮ್ ಇ ಎಸ್ ಮುಖಂಡರು. ಶುಭಂ ಶೇಳ್ಕೆ ನೇತೃತ್ವದಲ್ಲಿ ಇಂಥ ಒಂದು ಆ ಕನ್ನಡ ವಿರೋಧಿತನ ಕೆಲಸ ನಡೀತಾ ಇದೆ. ಇದನ್ನು ನಾವು ಆ, ಕಿತ್ತೂರು ಕರ್ನಾಟಕ ವತಿಯಿಂದ ಖಂಡಿಸ್ತೀವಿ. ಅದಕ್ಕಾಗಿ ಏನು ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಆಯುಕ್ತರು, ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಇದು ಜಂಟಿಯಾಗಿ ಕಾರ್ಯನಿರ್ವಹಿಸಬೇಕು. ಅವ್ರ ಮೇಲೆ ಕ- ಕಠಿಣ ಕಾನೂನು ಕ್ರಮ ಜರುಗಿಸಬೇಕಂತ ಈ ಈ ಮೂಲಕ ಒತ್ತಾಯ ಮಾಡ್ತೀವಿ.